ನಂದು ಏನಾಯ್ತ್ ನಂದು? ಎದಕ್ ಅಳಾತಿ? ಏನಾಯ್ತ್ ನಂದು?
ಆಯಿ ಬಾಳಿಕಾಯಿ ಸುಲ್ಕೊಂಡ್ರ ನುಗ್ಗಿಸಿಳ.
ಬಾ, ನಾ ಸುಳು ಕೊಡ್ತೀನಿ ಬಾ. ಅಲ್ರಿ ಅತ್ತಿರಿ, ಆ ಸಣ್ಣ ಕೂಸ ಬಾಳಿಕೆ ಸುಳು ಕೊಡೋಂತ ಬಂದ್ರ ಆಕಿಗೆ ಬಡದ್ರಿ ನೀವು?
ಬಡ್ದಿನ ನೋಡ, ಈಗ ಇಟ್ ಸುಳ್ಳು ಹೇಳ್ತಾಳ. ನುಂಗ್ಸಿನಿ ಬಡ್ದಿನ ಅಂತ ಹೇಳಾಳ. ಬಡ್ದಿನ ನಿನ್ನ? ಆ
ಅತ್ತಿರಿ, ನನ್ ಕಣ್ ಮುಂದೆನೆ ಇದೆಲ್ಲ ಮಾಡಾತಿರಿ, ನನ್ ಕಣ್ ಹಿಂದ ಏನ್ ಮಾಡ್ತೀರಿ ನನಗೇನ್ ಗೊತ್ತಾಗ್ಬೇಕು? ಅಷ್ಟಿಲ್ಲಾದೆ ಆ ಕೂಸ್ ಅಳ್ತೈತ್ರಿ.
ನೋಡ, ನಿನಗ್ ಹೇಳ್ತೇನೆ, ನನ್ನ ಕಣ್ಣು ಮುಂದಕ್ಕೆ ನಾ ಬರ್ಬಿಸ್ಬೇಡ. ಆಕೆಂದ್ರ ನಂಗ ಆಗ್ ಬರಂಗಿಲ್ಲ. ಆ ಬಾಳಿಕೆ ಸುಲ್ಕೊಳಕೆ ದಾಡೇನ ಕೈ ಕೊಟ್ಟನಿಲ್ಲ ದೇವ್ರ.
ಅಲ್ಲ, ಆಕೆ ಅಂದ್ರ ಆಗ್ ಬರಲ್ಲ ಅಂತೀರಿ ನೀವು. ಆ ಕೂಸ ನಿಮ್ಗ್ ಏನ್ ಮಾಡಿರ್ಬೇಕಂತೀನ?
ಇದ ನಮ್ಮ ಮನ್ಯಾಗ ಅನಿಷ್ಟ ಅನಿಷ್ಟ ಹುಟ್ಟೈತಿ.
ಅಲ್ರಿ ಅತ್ತಿರಿ, ಇನ್ನ ಆಕಿಗೆ ಸರಿಯಾಗಿ ಮಾತಾಡಕ್ಕೂ ಬರಂಗಿಲ್ಲ ಅಂತ ಕೂಸಿಗೆ ಅನಿಷ್ಟನಾತಿರಿ. ನಾ ಆಕಿ ಹಡ ತಾಯಿ, ನನಗ ಎಷ್ಟ್ ನೋವ್ ಆಗ್ಬಾರ್ದ್ರಿ? ಅಲ್ಲ, ಆಕಿ ನಿಮ್ಗ್ ಏನ್ ಮಾಡ್ಯಾಳ?
ನನಗೇನ್ ಮಾಡ್ಯಾಳ? ನನಗ್ ಏನ್ ಮಾಡೋದೆಲ್ಲ ಮಾಡ್ಯಾಳ ಈಕೆ. ನೋಡಿಲ್ಲ, ಈಗ ಹುಟ್ಟಿಂದ ನನ್ ತಲಿ ಕೆಟ್ಟ ಡೌನ್ ಆಗಿ ಹೋಗೈತಿ. ಇದು ಅನಿಷ್ಟ ನಮ್ಮ ಮನ್ಯಾಗ ಹುಟ್ಟೈತಿ ಅಂದ್ ಬಳಕ ನಮ್ಮಲ್ಲಿ ಕಿರಿಕಿರಿ ಕಿರಿ ಅನ್ನೋದ್ ಬಿಟ್ಟೇ ಇಲ್ಲ. ಈಗ ನನ್ನ ಮಗನ ಮದುವೆ ಆಗೋದಕ್ಕೂ ಇದ ಕಾರಣ. ಇದರಿಂದ ಎಲ್ಲ ಹತ್ತೈತಿ ನಮ್ಮ ಮನ್ಯಾಗ ಬೆಂಕಿ. ಅದ್ ಗೊತ್ತೈತೆ ನಿನಗ ಒಂದಿಟ?
ಅಲ್ರಿ ಅತ್ತಿರಿ, ನಾನು ನೋಡೇ ನೋಡಾತೀನಿ ನೋಡೇ ನೋಡಾತೀನಿ, ಎಲ್ಲದಕ್ಕೂ ಬರೀ ನನ್ನ ಮಗಳೇ ಕಾರಣ ಅನ್ನಂಗ್ ಮಾತಾಡತ್ತೀರಿ ನೀವು. ಅಲ್ಲ, ನಿಮ್ ಮಗನ್ ಮದ್ವೆ ಆಗ್ಲಿಲ್ಲ ಅಂದ್ರ ನನ್ ಮಗಳು ಹೆಂಗ್ ಕಾರಣ ಆಕಾಳ? ನೋಡ್ರಿ, ನಿಮ್ಗ ಆಕಿ ಇಷ್ಟ ಇಲ್ಲ ಅಂದ್ರ ನೀವು ಮಾತಾಡ್ಸಕ್ ಹೋಗ್ಬೇಡ್ರಿ ಆಕಿಗೆ. ಆದ್ರ ಆಕಿಗ್ ಮುಟ್ಟುದು ಹೊಡಿದು ಬಡಿದು ಎಲ್ಲಾ ಮಾಡಿದ್ರ ನನಗ್ ಆಗ್ ಬರುದಿಲ್ಲ. ಆಮೇಲೆ ನಾ ಏನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ.
ಏನ ನನಗ ಎದುರು ಉತ್ತರ ಕೊಡಾಕತ್ತೇನ? ಆ ಹೋಗ್ಲಿ ಬಿಡು ಬಿಡ ಅಂತ ಸುಮ್ಮಿರನ? ಆಕಿನ ಎತ್ಕೊಂಡು ಒಂದ್ ಬಂದ್ ನನ್ ಕೂಡ ಮಾತಾಡಕತ್ತಿ. ನಾಲ್ಗಿ ಬಿಗಿ ಹಿಡಿದು ಮಾತಾಡ, ನಾಲ್ಗಿ ತಗದ್ ನೆಲಕ ಬಡ್ದೇನಿ.
ಅಲ್ಲ, ಈಗ ನಿಮ್ ಮಗನ್ ಮದ್ವೆ ಆಗಿಲ್ಲ ನನ್ನ ಎಷ್ಟ್ ತ್ರಾಸ ಆಗೈತಿ ಅವ್ರಿಗೆ. ನೀವ್ ಹೆಂಗ್ ಹಡ್ದಿರೋ ಈಗಿಗೂ ನನ್ ಹಡದ ತಾಯಿನೇ ಅಲ್ಲ, ನನ್ಗೂ ತ್ರಾಸ ಆಗುದೇ ನನ್ ಮಗಳಿಗೆ ಕಷ್ಟ ಕೊಟ್ರ.
ಏನ್ ಕಾಸೈತ್ ನಿನಗ? ಆ ಮೂರ್ ಹೊತ್ತ ಗಡತ್ತಂಗ್ ತಿತ್ತಿ ಮಣ್ಕೋತಿ ಮನ್ಯಾಗ. ಇದ್ದದೆಲ್ಲ ಕಾಸ ನಮ್ ತಲೆ ಕೂತೈತಿ. ನಾನೇ ನೋಡಕತ್ತೀನಿ, ಕಣ್ಣು ಕಿಸದ ಕಣ್ಣು ಗುಡ್ಡಿನ ಕಿತ್ತೀನಿ. ಅಳಗ ನೋಡ, ಆ ಕಡೆ ಮೋತಿ ಮಾಡ.
ಬಿಡ್ರಿ ಅತ್ತಿ, ಆ ಕೂಸಿಗೆ ಏನ್ ತಿಳಿತೈತಿ ಎಲ್ ನೋಡ್ಬೇಕು ಎಲ್ ಬಿಡ್ಬೇಕು ಅಂತ ಹೇಳಿ. ಅಮ್ಮು ಬಾ, ಇವ್ರ ಜೋಡಿ ಮಾತಾಡಿ ಎದಕ್ಕೂ ಉಪಯೋಗ ಇಲ್ಲ, ನನಗ್ ಗೊತ್ತೈತಿ ಯಾರ್ ಜೋಡಿ ಮಾತಾಡ್ಬೇಕಂತ.
ಹಾ ಹೋಗ ಹೋಗ ಹೋಗ. ಅದೇನೋ ಅಂತಾರಲ್ಲ, ಹೆತ್ತವ್ರಿಗೆ ಹಗ್ಗನ ಮುದ್ದ, ಅದ್ ನಿನಗ ಮುದ್ದ, ಅದ್ ನನಗೇನಿಲ್ಲ. ಅದ್ ಅನಿಷ್ಟ ಅಂದ್ ನನ್ನ ಮನಿ ಬಿಟ್ಟು ಹೋಗ್ಕೋತೇವಳ ಅಂದ್ನ ಶಾಂತ ಆಗಿ ಕುಂಡಿರ್ತೀನಿ ನೋಡ್. ಅಲ್ಲ, ಈ ಅನಿಷ್ಟ ಮನೆ ಬಿಟ್ಟು ಹೆಂಗ್ ಕಳ್ಸ್ಬೇಕು? ಅವ್ರು ಮನ್ಯಾಗಿದ್ರ ಈ ಅನಿಷ್ಟನ ಎಲ್ಲಿ ಬಿಡಂಗಿಲ್ಲ. ಆದ್ರ ಒಂದು ಪ್ಲಾನ್ ಮಾಡ್ಬೇಕು. ಈಕಿನ ಏನ್ರ ಒಂದ್ ರಂಬಿಸಿ ಹೇಳಿ ಮನೆ ಬಿಟ್ಟು ಹೊರಗ್ ಕಳ್ಸ್ಬೇಕು. ಆಗ ಈಕಿನ ಹೊರಗ್ ಹಾಕಕ್ ನನಗ ಅನುಕೂಲ ಆಕೈತಿ. ಹಂಗ ಮಾಡ್ತೀನಿ
ಮಮ್ಮಿ, ನಾನು ಮನೆ ತೊಳಿತೀನಿ.
ಬಾಂಡೆ ನಂದು, ನೀನಾ ಸಣ್ಣಕ್ಕಿದಿ, ಈಗ ಬಾಂಡೆ ಗಿಂಡೆ ಎಲ್ಲಾ ತೊಳಿಬಾರ್ದ.
ಹ್ಮ್.
ನೀ ದೊಡ್ಡಕ್ ಹಾಕಿಲ್ಲ ಅವಾಗ ತೊಳಕತ್ತಿ.
ಸಣ್ಣ ಬಟ್ಲದಲ್ಲ, ಅವನ್ ತೊಳಿತೀನಿ.
ಯವ್ವಾ, ನಿನಗ್ ಬಾಂಡೆ ತೊಳಕ್ ಹಚ್ಚದಂದ್ರ ನಿಮ್ಮ ಅಪ್ಪ ನನ್ನ ಬಡಿತಾನ. ಬ್ಯಾಡವಾ, ನೀ ರಾಣಿ, ನಮ್ ಮನಿದ ರಾಣಿ ಹಂಗ ಇರ್ಬೇಕ. ಸುಮ್ ಕುಂಡ್ರ. ಹಾ
ನೋಡ, ಮಗಳನ್ನ ಮುಂದ ಕುಂಡಿಸ್ಕೊಂಡ್ ಕೂತಾಳ, ಎಲ್ಲಿ ಹೋದ್ರೂ ಬಿಡಂಗಿಲ್ಲ. ಸೆರಗನ್ಯಾಗ ಕಟ್ಕೊಂಡ ಬೆನ್ ಹತ್ತಿ ಅಡ್ಡಾಡ್ತಾಳ. ಹಾ, ಇದ ಉಪಾಯ ಐತಿ. ಸತ್ಯವ ಊಟಕ್ಕೆ ಹೇಳ ಗಣಪತಿದ, ಇವತ್ತ ಆಕಿನ ಕಳಿಸ್ಬೇಕ. ಇದನ್ನ ಟೈಮ್ ನೋಡ್ಕೊಂಡ್ ಕಳಿಸಿ ಈ ಅನಿಷ್ಟನ ಮನಿ ಬಿಟ್ಟು ಹೊರಗ ಹಾಕಸ್ತೀನಿ. ಗೌರಿ
ಅತ್ರಿ,
ನೋಡ್ವಾ, ಸತ್ಯವ ಊಟಕ್ಕೆ ಹೇಳ ಗಣಪತಿದ, ಅದಕ್ಕ ಒಂದ್ ಸ್ವಲ್ಪ ಊಟಕ್ಕೆ ಹೋಗಿ ಬಾ ನೀನ.
ಊಟಕ್ಕೆ ಹೇಳ್ಯಾರ್ರಿ?
ಯಾಕೋ ನನ್ ಕೈಕಾಲ್ ಹರಿಯಾಕತ್ಯಾವು, ನೀನ ಹೋಗ್ ಬಾ.
ಒಂದಿಸ್ ಬಾಂಡೆ ಅದಾವ್ರಿ, ತಿಕ್ ಹೋಗ್ತೀನಿ.
ಏನ ಬಾಂಡೆ ತಿಕ್ ಹೋಕ್ಯ? ಅಲ್ಲೆಲ್ಲಾ ಊಟ ಮಾಡಿ ಎಲ್ಲಾ ಬಾಂಡೆ ತೊಳೆದಿಡ್ತಾರ, ಆಗ ಹೋಕ್ಕೇನ? ಬೇಡ, ಲೇಟ್ ಆಕತಿ, ಈಗ ಹೋಗ. ಬಂದವನ ಬಾಂಡೆ ತೊಳಕಿತ್ತ.
ಹೌದ್ರಾ? ಆಯ್ತ್ರಿ, ಈ ಸದ್ಯ ಹೋಗ್ತೀನಿ. ಚಿನ್ನು ಎದ್ದೇಳಮ್ಮ, ರೆಡಿ ಆಗಿ ಹೋಗ, ಯಾಕಂದ್ರೆ ಊಟಕ್ ಹೋಗುನ.
ಏ ಹುಡುಗಿನ ಕರ್ಕೊಂಡ್ ಹೋಕ್ಕೇನ? ಅವ್ರ ಊಟಕ್ಕೆ ಹೇಳಿದು ಒಬ್ರಿಗೆ. ಈಗ ನೋಡ, ನೀ ಒಬ್ಬ ಊಟಕ್ಕೆ ಹೋದೆ ಅಂದ್ರ ಹುಡುಗರ್ ಬೆನ್ ಹಚ್ಕೊಂಡ್ ಬರ್ತಾರತ್ತ, ನಾಕ್ ಮಂದಿ ಮಾತಾಡ್ತಾರ. ನಾನು ಒಬ್ರು ಕಳ್ಬೇಕಂತೇನ? ನೀ ಒಬ್ಬಕ್ಕೆ ಹೋಗ, ಆಕಿ ಮನ್ಯಾಗ ಇರ್ಲಿ. ಬರ ಈ ಕಡೆ. ಏಯ್ ಬಾಯ್ ಬಾಯ್ ಕಡೆ, ನಿಮ್ಮ ಒಬ್ಬಕ್ಕೆ ಹೋಗ್ಲಿ.
ಮಮ್ಮಿ, ನಾಯಿ ನಾನು ಬಡಿತಾಳ, ನಾನು ನಿನ್ ಜೊತೆ ಬರ್ತೀನ.
ಬಾಯ್ ಬರವ, ಇಲ್ಲಿ ಬಾ. ನಾ ನೋಡ, ನಾನು ನಿಮ್ಮ ಆಯದನಿಲ್ಲ. ಆ ನೋಡು, ನಿಮ್ಮ ಮಮ್ಮಿ ಒಬ್ಬಕ್ಕೆ ಊಟಕ್ಕೆ ಹೋಗಿ ಬರ್ಲಿ, ನಿನಗ ಬಾಳೆಹಣ್ಣು, ಕೇಕು, ಚಾಕ್ಲೇಟು ಎಲ್ಲಾ ಕೊಡ್ತೀನಿ ಅಲ್ಲ. ಮಮ್ಮಿ ಟಾಟಾ ಮಾಡು, ಟಾಟಾ ಮಾಡಕ್ಕಿಗೆ ಹೋಗ್ ಬಾ. ಹಾ ಹೋಗ್ ಬಾ. ಏನ್ ಆಕಿ ನನ್ ಜೊತೆ ಇರ್ತಾಳ? ಟಾಟಾ ಮಾಡು ಮಮ್ಮಿಗೆ, ಟಾಟಾ. ಹಾ ನನ್ ಜೋಡಿ ಇರ್ತಿಲ್ಲ? ಹಾ ಹಂಗಾದ್ರ ಮಮ್ಮಿಗೆ ಟಾಟಾ ಮಾಡು, ಟಾಟಾ. ಗೌರಿ ಹೋಗ್ ಬಾ. ಹಾ
ನಂದು ಇಲ್ಲೇ ಇರ್ತಿ, ಜಾನ ಮರಿ, ಹೇಳ್ದಂಗೆ ಕೇಳ್ತಿ ನೋಡ. ಸರಿ, ನಾ ಊಟಕ್ ಹೋಗ್ ಬರ್ತೀನ, ಅಜ್ಜಿ ಜೋಡಿ ಇಲ್ಲೇ ಇರು. ಹಾ
ಆಕಿ ಕಾಳಜಿ ಬಿಡು, ಟಾಟಾ ಮಾಡ.
ಟಾಟಾ.
ಹಾ.
ಏ ಅನಿಷ್ಟ ಚಿಚಿ, ನೀನ್ ಎತ್ಕೊಂಡೇನ? ನೀನ್ ಅನಿಷ್ಟ ನೀನ್ ನಾ ಎತ್ಕೊಂಡೆ ನೋಡು. ಏಯ್ ನಿನ್ಗೆ ಹೇಳ್ತೀನಿ, ಇಲ್ಲೆಲ್ಲಿ ಸುತ್ತಮುತ್ತ ಕಾಣಬಾರ್ದ, ಎಲ್ಲಿ ಹಾಳಾಗಿ ಹೊಕ್ಕಿ ಹೋಗು, ಈ ಮನಿಗ್ ಬರ್ಬೇಡ ವಾಪಸ್. ಇಲ್ಲೆಲ್ಲಾರ ಕಾಣಿಸ್ಕೊಂಡಿದ್ರ ನೀನ್ ಕುತ್ತಿಗೆ ಕೊಂದ ಬಿಡ್ತಾನ. ಏಯ್ ಹೋಗು ಹೋಗ, ಎಲ್ಲಾರ ಮನಿ ಸುತ್ತ ಬಂದ ನನ್ನ ಕಾಲ ಕಡಿತನ. ಅಳತಾಳ ಕೂತು ಬಸ್ನಂಗೆ. ಏಯ್ ನೀನ್ ನೋಡಿಲಿ, ನಿನ್ ಏನ್ ಮಾಡ್ತಾನ ನನಗ ಗೊತ್ತಿಲ್ಲ. ಅಳತಾಳ ಬಸ್ನಿಂಗ್ ಗುಳು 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 ಬಿಟ್ರೆ ಏನ್ ಮಾಡ್ತಾಳ? ನಡಿ ಹೋಗಿಲ್ಲ. ನೀನ್ ನೋಡ್ರಿ, ನಿನ್ನ ಮನಿಗ್ ಬಂದೆ ಅಂದ್ರ ನಿನ್ನ ಏನ್ ಮಾಡ್ತಾನ ನನಗ ಗೊತ್ತಿಲ್ಲ. ನಡಿ ಇಲ್ಲಿದ. ಏಯ್ ಏ ನಡಿ ಇಲ್ಲಿದ.
ಪುಟಿ ಪುಟ್ಟಿ ಯಾಕೋ ಅಳ್ಕೊಂಡಿತ್ತಪ್ಲ, ಯಾರೇನ್ ಮಾಡ್ಯಾರ ಅಂಬಲ್ಲ. ಪುಟಿ ಎದಕ್ ಅಳಾಗ್ತಿದೆ ಪಾಪು? ಪುಟಿ ಏನಾಗೈತಿ? ಯಾರೇನ್ ಮಾಡಿದ್ರು? ಆಯ್ ಬಡದ್ರು. ಯಾಕೆ ಪುಟ್ಟಿ ಅಳಾಗ್ತಿದಿ? ಏನಾಗೈತಿ?
ನಂಗ್ ಮಮ್ಮಿ ಬೇಕ.
ಮಮ್ಮಿ ಬೇಕು? ಹ್ಞೂ ಬಾ, ಮಮ್ಮಿ ಕಡೆ ಕರ್ಕೊಂಡು ಹೋಗ್ಕೊಂಬ. ಏನ ಅಳ್ಬೇಡ ನೀ, ಬಾ ಪುಟ್ಟಿ ಬಾ. ಬಾ ಪುಟ್ಟಿ, ನಿಮ್ಮ ಅಂತ ಕರ್ಕೊಂಡು ಹೋಗ್ಕೊಂಬರ.
ಅಲ್ಲ ಹೋದಿಯ ಪಿಸಾಚಿ ಅಂದ್ರ ಬಂದೆ ಗವಾಸಿ ಅಂತ ಇದ ಮತ್ ಹೋಗಿ ಅದನ್ನ ತಗೊಂಡ್ ಬಂದೈತ್ಲೆ ಇದನ್ನ. ಏನ್ ಹೇಳುದು ಈ ಹುಡುಗಗ?
ಏನ್ವಾ ಹುಡುಗಿನ ಹಾದ್ಯಾಗ ಬಿಟ್ರಲ್ಲ ಅಳ್ಕೋತ ಹೊಂಟತೆ. ಒಂದಿಟ್ರ ಅರು ಐತೆ ನಿನಗ? ದೇವ್ ಕೂತ ಕೂತದೆ ಮಣಿ ಮುಂದ, ತಿಳಿಯಂಗಿಲ್ಲ. ಕೂಸ್ ಅಳ್ಕೋತ ಹೊಂಟತೆ ಅಲ್ಲಿ.
ಅಯ್ಯ ತಮ್ಮ, ನನಗ್ ಗೊತ್ತಾ ಇಲ್ಲ ಬಿಡ, ನಾ ಇಲ್ಲೇ ಕೂತಾನೆ. ಅವ್ರವ್ವ ಇಲ್ಲೇ ಇಲ್ಲೇ ಇದ್ಲ, ಹುಡ್ಕ್ಯಾಡ್ಕೊತ ಹೋಗಿರ್ಬೇಕು. ಯಾಕ ಅಯ್ಯವ್ವ? ಆ ಅವನ್ ಹುಡ್ಕ್ಯಾಡ್ಕೊತ ಹೋಗಿದ್ದೆ? ಆ
ಅಲ್ವಾ ಯವ್ವ, ಮನಿ ಹಿರಾಳದನಿ, ಹುಡುಗರು ಏನ್ ಮಾಡಾಕ್ತಾವ ಏನಿಲ್ಲ ಅನ್ನೋ ನೋಡ್ಕೋತ ಕುಂಡಕ್ ಆಗಂಗಿಲ್ಲ ನಿನಗ. ಹುಡುಗಿ ಒಂದ ಅಳ್ಕೋತ ಬರ ಐತೆ ಅಲ್ಲಿ, ಇನ್ನೊಂದ್ ಸ್ವಲ್ಪ ರೋಡಿಗೆ ಬಂದಿರ ಅಂದ್ರ ಏನಾರ ಆಗಿತ್ತಂದ್ರ ಯಾರು ಹೊಣಗಾರ? ಒಂದ್ ಸ್ವಲ್ಪ ಅರಿವು ಐತೆ ನಿನಗ? ಮನಿ ಕಡೆ ಗಮನನೇ ಇರಂಗಿಲ್ಲ ನಿನಗ. ಏನಾರ ಮಾತಾಡಂತ ದೊಡ್ಡದಾಗಿ ಬಾಯ್ ಮಾಡ್ತಿ.
ನಮ್ ಬಸ್ಸು ಯಾಕೆ ಬಾಯ್ ಮಾಡತ್ತಾನು? ಅವಂದ ದನಿ ಕೇಸ ಆದತಿ. ಇಲ್ಲ, ಮೊದಲ ಮದ್ವೆ ಒಂದ್ ಆಗಿಲ್ಲ ಅಂತೇಳಿ ಟೆನ್ಷನ್ ಜಗಳ ತಿರ್ಬೇಕು ಇವ್ರು. ಅದ್ರಾಗ ನಮ್ಮ ಮೌನ್ ಬಾಯ್ ಒಂದ್ ಗಪ್ ಕೊಂಡಾಗಿಲ್ಲ, ಮಾತಿಗೆ ಮಾತಿ ಬೆಳೆಸ್ತಾಳ. ಹಿಂಗ ಮಾಡಿ ಮಾನಿ ತಲೆ ಕೆಡಿಸಿಟ್ಟೇಳ ನಂದ. ಒಟ್ಟ ಏನ್ ಹೇಳು ತಿಳ್ಕೊಳ ನಮ್ಮ ಅವ್ವರ ಒಟ್ಟ ತಲಿ ಕೆಟ್ಟಂಗ್ ಮಾಡಾಕತ್ತಾಳು. ಈಗ ಒಟ್ಟ ಏನಾಗೈತೆ ತೋರೇ ಬರ್ತೀನಿ ತಡಿ. ಎದಕ್ ಬಾಯ್ ಮಾಡತ್ತೀರಿ? ನಿಮಗ್ ಬುದ್ಧಿ ಗಿದ್ದಿದ್ ಐತಿಲೋ? ಅಲ್ಲ, ಅಲ್ಲಿ ನಾಲ್ಕ್ ಮಂದ್ಯಾಗ ಕಿಮ್ಮತ್ ಹೊಂಟೈತಿ, ಏನ್ ಕಮ್ಮಿ ಐತಿ ಬಾಯ್ ಮಾಡ್ತೀರಿ? ಎಲ್ಲಾರ ಮನ್ಯಾಗ ಒಂದ್ ಹೊತ್ತು ಕುಳಿಗಾಗಿ ಬಡದಾಡ್ತಾರ, ನಾಲ್ಕು ದುಡ್ಡ ದುಡಿ ಸಂಬಂಧ ಬಡದಾಡ್ತಾರ. ನಮ್ಮಲ್ಲಿ ಆ ದೇವ್ರ ಎಲ್ಲಾ ಕೊಟ್ಟ ಮಾಡ್ತಾನ. ದುಡ್ಡ ಅಂದ್ರ ದುಡ್ಡ, ಹೊಲ ಅಂದ್ರ ಹೊಲ, ಮನಿ ಅಂದ್ರ ಮನಿ, ಎಲ್ಲಾ ಐತಿ. ಇಟ್ಟೆಲ್ಲಾ ಇರ್ಲಾಕಾಗಿ ನೆಮ್ಮದಿ ಜೀವನ ಮಾಡಕ್ ಆಗೋತ್ತ ನಿಮಗ? ಬರೇ ಗಲ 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 ಬಾಯ್ ಮಾಡ್ತೀರಿ.
ಯಾರ್ ಬಾಯ್ ಮಾಡ್ರಪ್ಪ? ನಿಮಗ್ ಬಂದ ಈಗ ಬಾಯ್ ಮಾಡಾಕತ್ತಿ ನೋಡು. ಹಾ
ನಿಮ್ ಬಾಯಿ ಅಲ್ಲಿ ಕೆಲಸ ಅದತ್ ಊರಾಗ ಆಟ ಹೋದ್ರಾಗತ್ತೀರಿ ಇಬ್ರು ಕೂಡಿ. ಏನಾಗೈತೆ ಹೇಳ್ತಾರ?
ನೋಡ ಬಸವ, ನಾ ಏನಾರ ಅಂದೇನ?
ಏ ಸುಮ್ಮಿರವ, ಒಂದ್ ಹುಡುಗಿನ ನೋಡ್ಕೋಕ್ ಆಗವತ್ ನಿನಗ. ನಾಟ ರೋಡ್ ದಂಡಿ ಹೋಗಿತ್ತ ಹುಡುಗಿ ಗಾಲಿ ಬ್ಯಾಗ್ ಸಿತ್ತ ಸತ್ ಹೋಗಿತ್ತ. ಒಂದ್ ಸ್ವಲ್ಪ ಅರಿವು ಐತೆ ನಿನಗ? ಈಗ ಬಂದ್ ಸಾಧು ಆಗ್ತಾಳ ಅಣ್ಣನ ಮುಂದ.
ಅಲ್ಪ ತಮ್ಮ ಬಸ್ಸು, ನೀ ಹೇಳು ಕರೆನ, ನನ್ನ ಹುಡುಗಿ ಗಾಲಿ ಸಿಕ್ಕಿತ್ತು. ಈಗ ಎಲ್ಲಿ ಹೋಗಕ್ ಮನಿ ಬಿಟ್ಟ? ಏ ನಿನಗೆ ಹೇಳಕ್ ಬರ್ತತಿಲ್ಲ?
ಐತಮ್ಮ, ಆಕಿ ಎಲ್ಲಿ ಹೋಗ್ಯಾಳ ನನಗೇನ್ ಹೇಳಿ ಹೊಕ್ಕಳ ಯಪ್ಪ? ಈ ಹುಡುಗಿ ಅಕ್ಕಿ ಜೋಡಿನ ಐತತ್ತ ನಾ ತಿಳ್ಕೊಂಡಿನಿ. ಮತ್ ಹಂಗಿಲ್ದಿದ್ರ ಆಕಿ ನಾ ನನ್ನ ಮೊಮ್ಮಗಳು ನೋಡ್ಕೋತಿದ್ದಿಲ್ಲನ? ನೀವು ಹೇಳಕ್ ನಾನ್ ದೊಡ್ಡ ಬಿಲ್ಡಪ್ ಕೊಟ್ಕೊಂಡ್.
ಅಲ್ಲನ, ಹುಡುಗಿ ಹಾದ್ಯಾಗ ಒಂದ ಅಳ್ಕೋತ ಹೊಂಟಿತ್ತ, ಹಸು ಆಗೈತೆ ಆಂಬರ್ ಹುಡುಗಿಗೆ.
ಯಾಕ್ ಪುಟ್ಟ, ಯಾಕೆ ಅಳತೀವ? ನಿಂಗ್ ಏನಾಗೈತಿ ಹೇಳು. ಯಾಕೋ ಪುಟ್ಟ, ಏನಾಯ್ತು ತಂಗಿ ನಿನಗ? ಬಸ್ಸು, ಹುಡುಗಿ ರೋಡ್ ಮೇಲೆ ಹೋಗಿ ಅಂಜತ್ ಕಾಣ್ತೈತಿ, ಅದಕ್ಕ ಆಯಿ ನೋಡೋಣ ಏನು ಮಾತಾಡುವತ್ತದ, ಅದಕ್ಕ ಹಿಂಗ ಗಪ್ ಗಾರ್ ಕೊತ್ತಾಳ.
ಹೌದನ?
ಎಲ್ಲಾರು ಹಿಂಗ್ಯಾಕ್ ನಿಂದ್ರಿ?
ಏ ಹುಚ್ಚ ಮಂಗ್ಯ, ಎಲ್ಲಿ ಹೋಗಿದ್ ಹುಡುಗಿನ ಬೆಟ್ಟ? ರೋಡ್ ಮೇಲೆ ಹೋಗಿತ್ತ ನಮ್ ತಮ್ಮ ಬಸ್ಸು ನೋಡಿ ಕರ್ಕೊಂಡ್ ಬಂದ ಈ ಕಡೆ. ಏನ್ ಹೆಚ್ಕೊಂಡ್ ಆಗಿತ್ತ ನಿನ್ನ ಅಡ್ಡನ ಕರಿತೀನಿ.
ನಂದಿನಿ, ಯಾಕ
ಬಂದ ಇಲ್ಲ ನಂದಿನಿ ಅಂತ.
ಎಲ್ಲಿ ಹೋಗಿದ್ದೆ? ಏನಾಯ್ತು? ಎಲ್ಲಿ ಹೋಗಿದ್ಲ?
ಏ ನನಗ್ರೆ ಏನ್ ಗೊತ್ತಾ, ಬಸ್ಸು ಅಲ್ಲಿ ರೋಡ್ ಮೇಲೆ ಹೊಂಟಿಳತ್ತ, ಅವ ನೋಡಿ ತಗೊಂಬಂದಾನ.
ಹೌದ್ರಿ ವೈನಿ, ಏನೋ ಅವ್ವ ಒಂದ್ ಸ್ವಲ್ಪ ಆಕಿಗೆ ಏನೋ ಅಂದಿರ್ಬೇಕ, ಹುಡುಗಿ ಅಂಜೆ ರೋಡ್ ಕಡೆ ಹೊಂಟಿತ್ತ, ನಾನ ಕರ್ಕೊಂಡ್ ಬಂದನ ಆಕಿನ.
ಅಯ್ಯ ನಾ ಏನಲ್ಲಪ್ಪ ಆಕಿಗೆ, ನೀ ಬರ ನನ್ನ ತಗೋತಿಲ್ಲ ನಡಬಾರ್ಕ.
ಏ ಯವ್ವ, ಗಲಗಲ ಬಾಯಿ ಮಾಡೋದು ಬಿಡ್ತೇನ? ಹುಡುಗಿ ಅಂಜೈತೆ ಅಂದ್ರೆ ರಮ್ಸೋದ್ ಗೊತ್ತಿಲ್ಲ ನನಗ, ಬರೇ ಬಾಯಿ ಮಾಡ್ತಿ.
ಏನಾಗೈತವ ಅಂಜಿದ್ ಎಲ್ಲಿ? ಹಾ
ಏ ಮಂಗ್ಯಾನಂತಕಿನ ಆ ಹುಡುಗಿನ ಬಿಟ್ಟು ಹೋಗಿದಿ, ನಿಂದೇನ್ ತಗದ ಮೂರೊತ್ತ ಹುಡುಗಿನ ನೋಡ್ಕೊತ ಹೇಳ್ತಿ ನಿನಗ, ಆಕಿನ ಬಿಟ್ಟು ಎಲ್ಲಿ ಹೋಗಿದೆ ನೀನು ಹುಚ್ಚ ಮಂಗ್ಯ?
ರೀ, ನಾನು ಅಕ್ಕಿನ್ ಜೋಡಿನೇ ಇದ್ದೆ, ಅಕ್ಕಿನ್ ನೋಡ್ಕೋತ ಇದ್ದೆ. ಅಲ್ಲಿ ಬಾಜು ಮನೆ ಅಕ್ಕ ಅದಾರಲ್ಲ, ಅವ್ರೇನೋ ಊಟಕ್ಕೆ ಹೇಳಿದ್ರತ್ತ, ಅತ್ತಿಯವ್ರ ನನ್ ಕಳ್ಸಿರೋದು. ಇಲ್ಲ ನಾನ್ ನೋಡ್ಕೋತೀನಿ ಹುಡುಗಿನ, ನೀ ಹೋಗ್ಬಾ ಅಂತ ಹೇಳಿದ್ರು. ನಾನು ಅದಕ್ಕೂ ಹೇಳ್ದೆ ರೀ, ಆ ಪುಟ್ಟಿನ ಕರ್ಕೊಂಡ್ ಹೋಗ್ತೀನಂತ. ಬೇಡ ನಾನ್ ನೋಡ್ಕೋತೀನಿ ಅಂತ ಇಟ್ಕೊಂಡಾರ ಅವ್ರ. ಅತ್ತಿರಿ, ಮತ್ ನೀವು ನೋಡ್ಕೊಂಡಿಲ್ಲ? ಪುಟ್ಟ ಯಾಕ ರೋಡಿಗೆ ಒಬ್ಬಕಿನೇ ಹೋಗಿದ್ಲ, ಮತ್ ಅಳ್ಕೋತ್ ಬೇರೆ ಹೋಗಿದ್ಲಂತ, ಏನ್ ಮಾಡಿದ್ರೆ?
ಅಲ್ವಾ? ನೀನ ಆಕಿನ ಅಲ್ಲಿ ಊಟಕ್ಕೆ ಯಾರೈತೆ ಊಟಕ್ಕೆ ಕಳ್ಸಿದತ್ತ, ಮತ್ತ ಆ ಹುಡುಗಿ ನೋಡ್ಕೋಬೇಕ, ನೀ ಬಿಟ್ಟು ಕೂತದಿ ನೀ ಅಂತಕ್ಕೆ.
ಹೇಳವಾ ಅನ್ನ ಕೇಳ್ತಾನ, ಒಂದ್ ಸ್ವಲ್ಪ ಬಾಯ್ ಬಿಚ್ಚ ಹೇಳ. ಎತ್ರ ಏನಾತ?
ಏ ಅಲ್ಲ, ಎಲ್ಲಾರು ನನ್ ಮೇಲೆ ಕಾವು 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 ಮಾಡಿದ್ರ ನಾ ಏನ್ ಹೇಳ್ಬೇಕು? ಕಾಲ್ ನುಸಾಕತ್ತೇವಂತ ನಾ ಊಟಕ್ ಹೋಗಂತಂದನಿ. ಈಕಿ ನೋಡ್ಕೋತ ಕೂತಾನೆ, ಈಕಿನ ಕಣ್ ತಪ್ಪಿಸಿ ಹೋಗ್ಯಾಳ. ನಾ ಏನ್ ಮಾಡ್ಲಿ? ಆಡ್ಕೋತ ಹೋಗ್ಯಾಳ ಆಕಿ, ಆಡಕತ್ತೇಳ ಅಂತ ಇಲ್ಲೇ ಕೂತಾನಿ.
ಆಕಿ ಏನ್ ತಿಳಿತೈತಿ? ಆಕಿನ ಸಣ್ಣ ಹುಡುಗಿ, ಅದಕ್ಕ ಹಿಂದೇನ ಮುಂದೇನ ಅದು ಗೊತ್ತಿರಂಗಿಲ್ಲ. ನೀನೇ ಆಕೆ ನೋಡ್ಕೋತಾ ಇರ್ಬೇಕ, ನೀ ಎಲ್ಲಾರು ಹೋಗಿರ್ಬೇಕ್ ಬಿಟ್ಟ.
ಹಾ ಇಲ್ಲ, ನಾನ ಹೋಗಂತ ಹೇಳೇನಕಿ. ಏನ್ ಮಾತಾಡ್ತೀಯಪ್ಪ?
ಅಲ್ರಿ ಅತ್ತಿರಿ, ನೋಡ್ಕೋತೀನಂತ ಹೇಳಿದ್ರಿ, ಮತ್ತ ಆಕಿನ ಒಬ್ಬಕಿನೇ ಬಿಟ್ರಿ. ನಿಮ್ಗ ನೋಡ್ಕೊಳ್ಳೋದು ನಿಗ್ಲಿಲ್ಲ ಅಂದ್ರ ಹೇಳ್ಬೇಕಾಗಿತ್ತು. ನಾ ಆಕಿನ್ ಕರ್ಕೊಂಡೆ ಹೋಗ್ತಿದ್ದೆ, ಇಲ್ಲ ಊಟಕ್ ಹೋಗೋದೇ ಬಿಡ್ತಿದ್ದೆ. ನನಗ ಊಟ ಇಂಪಾರ್ಟೆಂಟ್ ಅಲ್ಲ, ನನಗ ಮಗಳು ಇಂಪಾರ್ಟೆಂಟ್. ನೀವು ಹಿಂಗ್ ಮಾಡ್ತೇತ್ ಅನ್ಕೊಂಡಿರ್ಲಿಲ್ಲ ಅಲ್ರಿ.
ಏ ಗೌರಿ, ನಾನು ಆಕಿನ ನೋಡ್ಕೋತ ಕುಂತಿದ್ನಿ. ಆಟ ಆಡ್ಕೋತ ಬಾಕಲ್ದಾಗ ಕೂತಿಳ, ಒಟ್ಟ ಹಂಗ ಮೊಬೈಲ್ ನೋಡ್ಕೋತ ಕೂತ್ ನೋಡ್, ಹಂಗ ದಾಟ್ ಹೋಗ್ಯಾಳ. ನಾ ಏನ್ ಹೊಡ್ದಿನ ಬಡ್ದಿನ ಏನ್ ಮಾಡಿನ ನನಗ?
ನಿನಗೂ ಬುದ್ಧಿನೇ ಇಲ್ಲ. ಅದ ಹುಡುಗಿ ವಜನ ಹಾಕಿತ್ತಾನೆ, ಎತ್ಕೊಂಡು ಹೋಗ್ಬೇಕಾಗಿತ್ತ ನೀ ಅವಳ ಬಿಟ್ಟು ಏನೋಕೆ?
ಈಕಿದು ಬಾಯಲ್ಲಿ ಬೊಂಬಾಯಿ ಐತಿ, ಒಂದ್ ಸ್ವಲ್ಪ ಅರಿವು ಐತೆ ಈಕಿಗೆ ದೊಡ್ಡಕ್ಕಾಗಿ ಮನಿ ಹಿರಿಯಾಳದಿ.
ಆಯ್ತ್ ಹೇಳ್ರಿ ಅತ್ತಿರಿ, ಇನ್ ಮ್ಯಾಲ ನಿಮ್ ವಿಶ್ವಾಸ ಮೇಲೆ ಎಂದು ನನ್ನ ಮಗಳನ್ನ ಬಿಟ್ಟು ಹೋಗುದಿಲ್ಲ.
ಕರ್ಕೊಂಡವ್ರ ಹೋಗು, ಬೇಲಿ ಕಟ್ಕೊಂಡವ್ರ ಹೋಗು. ಇವ್ ನೋಡಿ, ಇವನ್ ಸಂಬಂಧ ಎಲ್ಲಾ ನಾ ಇಲ್ಲಿ ಇಷ್ಟೆಲ್ಲ ಕಷ್ಟಪಟ್ರ ನನಗ ಮಾತಾಡ್ತಾನ. ಬಾಯಿ ಬಂದಾಗ ಮಾತಾಡ್ತ. ಒಂದ್ ಕಪಾಳ ಕೊಟ್ಟೆ ನೋಡ್ಲಿ, ಗ್ವಾಣಿ ಸಿಡ್ದ ಗ್ವಾಡಿಗ್ ಬಡ್ದಿತ್ತ. ಬಾಯಿ ಮುಚ್ಕೊಂಡ್ ಸುಮ್ಮೀರ
ಏ ಎದಕ್ಕ ಸುಳ್ಳ ಭಯ ಮಾಡತ್ತದಿ? ತಿನ್ನೋದಲ್ಲ ಉಣದಲ್ಲ ಬರೀ ಇದ ಆತ್ನಿಂದ. ನಡಿಯತ್ತಮ್ಮ ನಡಿ.
ಅವಧಿ
ಹೋಗ್ ಹೋಗ್ರೆ.
ಓಕೆ ಬಡ.
ಬುದ್ಧಿ ಹಾಕಲ್ಲ ಎಲ್ಲಿಟ್ಟಾಳ ಅಂಬ.
ಏನೋ ಒಂದು ಪ್ಲಾನ್ ಮಾಡಿ ಗೌರಿನ ಹೊರ ಕಳ್ಸಿ ಹುಡುಗಿನ ಕಳ್ಸಿನಿ. ಹೋಗಿ ಹೋಗಿ ಇದು ನೋಡ್ ನನ್ನ ಸಣ್ಣ ಮಗ ಮತ್ತ ಅನಿಷ್ಟನ ಮನ್ಯಾಗ ತಂದು ಒಕ್ಕರ್ಸ್ಕೊಂಡೈತಿ. ಇದಕ್ ಏನ್ ಮಾಡ್ಬೇಕು? ಈ ಕೆಲಸ ಈಜಿಲಿ ಆಗಂಗಿಲ್ಲ. ಇದಕ್ಕ ಕಾವಲ್ ಕೂತಂಗ ಹದ್ದಿನ ಕಣ್ಣಿಟ್ಟಂಗ ಮೂರು ಮಂದಿ ನನ್ ಮ್ಯಾಗ ಕಣ್ಣಿಟ್ಟಾರ. ಉಪಾಯದಿಂದ ಒಂದು ಪ್ಲಾನ್ ಮಾಡ್ಬೇಕು, ವಿಚಾರ ಮಾಡ್ತಾನ. ಇದನ್ನ ಹೊರಗೆ ಹಾಕೋತಕ ಜೀವನ ಸರಳ ಆಗಂಗಿಲ್ಲ. ಇದನ್ನ ಒಂದ್ ಹೊರಗೆ ಹಾಕೇ ಬಿಡ್ತಾನ, ಅನ್ಕತನ ಬಿಡಂಗಿಲ್ಲ. ಇವ್ರು ರೇಟ್ ಜಿಗದಾಡ್ತಾರ ಜಿಗದಾಡ್ ಏನ್ ಮಾಡ್ತಾರ ನೋಡೋನು.
ನಂದು ಬಾ ಬಾಯ್. ನಂದು ಯಾಕ ಅಜ್ಜಿ ಜೋಡಿ ಇರ್ತೀನಂತ ಅಂದಿ, ಅಜ್ಜಿನೂ ಇಟ್ಕೊಂತೀನಂತ ಅಂದಿದ್ಲ, ಅಜ್ಜಿ ನೀನ್ ನೋಡ್ಕೊಳ್ಳಿಲ್ಲ ಅಮ್ಮ?
ಮಮ್ಮಿ, ಆಯಿ ನನ್ನ ಮನಿ ಬಿಟ್ಟ ಹೊರಗ್ ಹಾಕಿ ಬಡದ್ ಕಳ್ಸಿಲ್ಲ.
ನಂದು ಖರೆ ಹೇಳತ್ತಿ?
ಇದೇ ಕಾರಣಕ್ಕ ನಮ್ಮ ಅತ್ತಿ ನಂದುನ್ ಬಿಟ್ಟ ಊಟಕ್ ಹೋಗ್ ಬಾ ಅಂತ ಕಳ್ಸಿದ್ದ. ಯಾಕಿಂತ ಕೆಲ್ಸ ಮಾಡಾತಾರ ಇವ್ರು? ಇಲ್ಲ, ಇದನ್ ಹಿಂಗ ಬಿಟ್ರ ನಮ್ಮ ಅತ್ತಿ ಅದನ್ನ ಮುಂದುವರಿಸ್ತಾರ. ಅವ್ರ ಮನಸ್ನಾಗ ಏನೈತೆ ಅನ್ನೋದ ಕೇಳಬೇಕ. ನಂದು, ಇನ್ಮ್ಯಾಲ್ ನಿನ್ ಬಿಟ್ಟು ಎಲ್ಲೂ ಹೋಗುದಿಲ್ಲ, ನಿನ್ ಜೋಡಿನೇ ಇರ್ತೀನಿ. ಹ್ಮ್.